ಇವತ್ತಿನ ದಿವಸ ಬೀರದೇವರ ಮುತ್ಯನ ಜಾತ್ರೆ ಬಹಳ ವೈಭವ ವೈಡೂರ್ಯದಿಂದ
ನಡ್ದದ್ರಿಪ್ಪ.
ನಡ್ದದ ನಡ್ದದ.
ಅದಕ್ಕೆ ಮಹಾತ್ಮರ ಹೇಳ್ತಾರ,
ಏನ್ ಹೇಳ್ತಾರಿಪ್ಪ ಮಹಾತ್ಮರು?
ಎನ್ನ ಚಿತ್ತವು ಅತ್ತಿಯ ಹಣ್ಣ ನೋಡಯ್ಯ, ವಿಚಾರಿಸಿದರೆ ಏನು ಹುರುಳಿಲ್ಲ ನೋಡದಯ್ಯ.
ಹಾ ಹಾ ಹೌದು ಹೌದು.
ಪ್ರಪಂಚದ ಡಂಬಿನಲ್ಲಿ ಎನ್ನವನ್ನ ರೂಪವನ್ನ ಮಾಡಿ ನೆವರ್ಷಿದಿ ನೋಡಯ್ಯ ಕೂಡಲ ಸಂಗಮ ದೇವ.
ಹಾ ಹಾ ಹೌದು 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 ಹೌದು. ಹೀಗಂದ್ರೆ ಏನ್ರಿಪ್ಪ?
ಹತ್ತಿ ಹಣ್ಣು ಹ್ಯಾಂಗಿರ್ತದ್ರಿ ಮ್ಯಾಗ ನೋಡ್ಲಿಕ್ಕ?
ಏ ಒಳ್ಳೆ ಚಲೋ ಇರ್ತದ್ರಿ.
ನೋಡ್ಲಿಕ್ಕ ಹತ್ತಿ ಹಣ್ಣು ಆಕರ್ಷಣೆ ಆಗತ್ತದ.
ಹೌದು ಹೌದು.
ಮ್ಯಾಗ ಕೆಂಪು ವರ್ಣದ ನೋಡಿದ್ರೆ ತಿನ್ಬೇಕನ್ನಿಸ್ತದ.
ಹೌದಾ?
ಒಡೆದ ನೋಡಿದ್ರ ಒಳಗೆಲ್ಲ ಎಟ್ಟ ಹಣ್ಣದ ಹಣ್ಣು ತುಂಬ ಎಲ್ಲ ಹುಳಗಳದಾವ.
ಹೌದು ಹೌದು.
ಅದರಂತೆ ಭಗವಂತ
ಹಾ ಹಾ
ಪರಮಾತ್ಮನೇ ನನಗ ಮ್ಯಾಗ ನೋಡಕ್ಕೆಲ್ಲ ಏನು ಮಾಡಿದಿ? ಹತ್ತಿ ಹಣ್ಣು ಮಾಡ್ದಂಗದ.
ಹೌದಾ?
ಕೊರಳಾಗ ರುದ್ರಾಕ್ಷಿ ಅದ, ಹಣಿ ಮ್ಯಾಗ ಈಗುಬತ್ತಿ ಅದ, ಕೈಯಾಗ ಲಿಂಗದ. ಇದೆಲ್ಲ ಏನದ? ಇದು ಪ್ರಪಂಚದ ಒಂದು ಡಂಬು ನಡೆದದ.
ಹೌದು ಹೌದು.
ಇದೇನದ? ಇದು ಡಾಂಬಿಕದ.
ಹೌದಾ?
ಇದು ಬರೇ ಏನದ? ಹುರುಳಿಲ್ಲದಂಗಾಗ್ಯದ ಭಗವಂತ.
ಹಾ ಹಾ
ನೋಡ್ರಿ ಹೇಳ್ತಾರ, ಸದಾನ ಕಾಲ ಆ ಡಾಂಬಿಕವನ್ನು ಬಿಟ್ಟು ನಿನ್ನೊಳಗೆ ನನಗೆ ಸದಾನ ಕಾಲ ಜಾಗೃತದಲ್ಲಿ ಇಡು ಅಂತೇಳಿ ಬಸವಣ್ಣವರು ಹೇಳ್ತಾರ ಕೂಡಲ ಸಂಗಮ ದೇವಾಗ.
ಏನ್ ಹೇಳ್ತಾರಿಪ್ಪ? ಹೌದು ಹೌದು.
ವಿಷಯ ಒಂದು ಗುರುವಿಗೆ ಇನ್ನೊಂದು ದೇವರಿಗೆ ಜಗಳ ಹತ್ಯದ.
ಹೌದು ಹೌದು.
ನಡ್ದದ್ರಿಪ್ಪ.
ಎಲ್ಲ ನನ್ನ ಬೀರದೇವರ ಮುತ್ಯನ ಗದಿಗಿ ಪೂಜಾರಿಯವರು ಕೂಡಿರಿ, ಭಕ್ತರು ಕೂಡಿರಿ, ತತ್ವಜ್ಞಾನಿಗಳು ಶಾಸ್ತ್ರ ಬಲ್ಲವರು ಕೂಡಿರಿ.
ಹೌದು. ಹೌದು. ಹೌದು.
ನಮ್ಮ ಮುಗುಳ್ಯಾಳದ ಬಾಯಿ ಹೇಳಿದಳು,
ಹೌದು ಹೌದು ತಂಗಿ.
ಏನೋ ಅಣ್ಣ ಏನು ಹೇಳಗತ್ತಿದಿ?
ಹಾ ಹಾ
ನೀ ಏನು ಹೇಳಿದ್ರ ಮೊದಲು ಗುರು ಅದಾನ ಜಗತ್ತದಾಗ, ತಾಯಿ ತಂದೆ ಮೊದಲ ಗುರು, ಆಮ್ಯಾಗ ದೇವರ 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 ಅಂತ ಹೇಳಿದಳು.
ಹೌದು.
ಭೂಮಿಗೆ ಬಂದ ಮ್ಯಾಗ ಐತ್ರಿಯಪ್ಪ.
ಹೌದು ಹೌದು.
ಖರೆ ತಂಗಿ, ನಿನಗೊಂದು ಮಾತು ಹೇಳದ ಕೇಳು.
ಬರಕ್ಕಿಂತ ಮೊದಲ.
ಏನ್ ಹೇಳುದ್ರಿಪ್ಪ ಮಾತ?
ದೇವರ ಯಾರಿಗೆ ಅತ್ತಾರ ಗೊತ್ತದ ಅಂತ ಹೇಳಿದ್ರು ಅವರು.
ಹಾ ಹಾ ಹಾ
ದೇಹ ರಹಿತ ವರುಣ ರಹಿತ ರೂಪರಹಿತ ಇದ್ದವನೇ ದೇವರ.
ಹೌದು ಹೌದು.
ಇದೇ ಹೇಳ್ಯಾರಿಲ್ಲ?
ಹೌದು.
ನಿನಗೊಂದು ಮಾತು ಹೇಳ್ತ, ದೇವರಲ್ಲಿ ಪರಮಾತ್ಮನಲ್ಲಿ ವ್ಯತ್ಯಾಸ ಏನದ?
ಏನ್ರಿಪ್ಪ ಮಾತದು? ದೇವರಲ್ಲಿ ಪರಮಾತ್ಮನಲ್ಲಿ
ವ್ಯತ್ಯಾಸ ಏನದ?
ಹೌದಾ?
ಪರಮಾತ್ಮನು ಅವನಿಗೆ ಅಂದಾರ, ದೇವರ ಅವನಿಗೆ ಅಂದಾರ, ಭಗವಂತ ಅವನಿಗೆ ಅಂದಾರ, ಸಚ್ಚಿದಾನಂದ ಸ್ವರೂಪ ಅವನಿಗೆ ಅಂದಾರ, ನಿಜವಸ್ತು ನಿರಾಕಾರ ಅವನಿಗೆ ಅಂದಾರ.
ಹೌದು ಹೌದು.
ಇದು ಗೊತ್ತಾಗಬೇಕು.
ಹೌದು.
ಶಾಸ್ತ್ರದ ಮೆಟ್ಟಲ ಯಾವ ತುಳ್ದಾನ ಅವನಿಗಿದು ಗೊತ್ತಾಗುತ್ತದ.
ಹೌದು.
ಪರಮಾತ್ಮ ಪರರಾತ್ಮದಲ್ಲಿ ಸದಾನ ಕಾಲ ಯಾವ ಚೈತನ್ಯ ರೂಪದಿಂದ ವ್ಯಾಪಿಸಿಕೊಂಡನ ಅವನೇ ಪರಮಾತ್ಮ, ಅವನೇ ದೇವರ.
ಹೌದು ಹೌದು.
ನೀ ಹೇಳದ ನಿನ್ನ ಪ್ರಕಾರ ಹೋಗುನು.
ಹೌದು.
ಗುರು ಬ್ರಹ್ಮ ಗುರು ವಿಷ್ಣು ಅಂದಿ, ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ.
ಹೌದು. ಹೌದಾ?
ಹಿಂಗಂದಿ ನಿನ್ನ ಬ ನಿನ್ನ ಬಾಯಿಲೆ ಮಾತಾಡಿದಿ.
ಹೌದು.
ಗುರು ಬ್ರಹ್ಮ ಗುರು ವಿಷ್ಣು, ಬ್ರಹ್ಮಗ ವಿಷ್ಣುಗ ಗುರು ತಿಳ್ಕರದಾರ.
ಹಾ ಹಾ. ಹೌದು.
ಗುರುವೇನು ದೇವರ
ಹಾ ಹಾ.
ಮಹೇಶ್ ತಿಳ್ಕರದಾರ.
ಹೌದು.
ಇಲ್ಲಿ ಗೊತ್ತಾಗಬೇಕು ಗುರುದೇವ ಮಹೇಶ್ ಅಂದಾರಲ್ಲ,
ಹಾ, ಗುರುದೇವ ಅಂದಾರ.
ದೇವ ಅಂದಾರ. ಅದಕ್ಕೆ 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 ಒತ್ತಿಡಬೇಡ ನೀ, ಹೌದಲ್ಲ?
ಹೌದು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಅಂತೇಳಿ ಕರೆದಾರ.
ಹೌದು.
ಮತ್ತ ಜಗತ್ತದಾಗ ಗುರು ದೊಡ್ಡವತಿಯೋ ಏನ ದೇವರ ದೊಡ್ಡವತಿ?
ದೇವರ.
ನಿನಗೊಂದು ಮಾತು ಹೇಳ್ತ ಲಕ್ಷ ಇಡ್ರಿ.
ಏನ್ರಿಪ್ಪ ಅದು?
ಬಂಗಾರದ
ಬಂಗಾರ
ಆದ ಪತ್ತರನ ಕೈಯಾಗ ಕೊಟ್ಟಾಗ ಅದ ಆಭರಣ ಆಗ್ಯಾದ.
ಹೌದು. ಹೌದು ಹೌದು.
ಬಂಗಾರ
ಪತ್ತರ್ನ ಕೈಯ ಕೊಟ್ಟಕರ ಆಭರಣ ಆಗ್ಯದ.
ವಜ್ಜಿ ಟಿಕ್ಕಿ ಆಗ್ಯಾದ, ಘಂಟಾಣ ಆಗ್ಯಾದ, ಕಿವ್ಯಾಗ ಓಲಿ ಆಗ್ಯಾದ, ಕೊಳ್ಳಾಗ ನಕ್ಲೇಸ್ ಆಗ್ಯದ, ಆಗ್ಯದ ಇಲ್ಲ?
ಹೌದು ಹೌದು.
ಖರೆ ಬಂಗಾರ ಅನ್ನೋದು ಒಂದೇ ಇಲ್ಲ.
ಬಂಗಾರ ಅನ್ನೋದು ಒಂದೇ.
ಆ ಮುಂದ ಪತ್ತರ್ನ ಕೈಯಾಗ ಹೋಗಿ ನಾಮ ಬದಲಾಗ್ಯದ, ಖರೆ ಬಂಗಾರ ಗಟ್ಟಿ ವಸ್ತು ಒಂದೇ ಇಲ್ಲ.
ಹೌದು.
ಅದರಂತೆ ಪರಮಾತ್ಮ ಗಟ್ಟಿ ಒಬ್ಬನೇ ಅದಾನ, ಅವನ ನಾಮ ಬ್ಯಾರೆ ಆಗ್ಯಾವ, ಅವನ ನಾಮ ಬದಲಾಗ್ಯಾವ, ಪರಮಾತ್ಮ ಒಬ್ಬನೇ ಅದಾನ.
ಹೌದು ಹೌದು. ಹೌದಾ? ಹೌದು ಹೌದು.
ಅದಕ್ಕ ಇಸ್ಲಾಮ ಧರ್ಮದಲ್ಲಿ ಹೇಳ್ತಾರ ಏಕ ಅಲ್ಲ ಹಜಾರ ನಾಮ ತಿಳ್ಕರದಾರ.
ಹೌದು ಹೌದು.
ದೇವ ನೋಡ್ರಿ, ಪರಮಾತ್ಮನಿಗೆ ಎಂದಾನ ರಾಮನು ನೀನೇ, ರಹೀಮನು ನೀನೇ, ಪರರಾತ್ಮದಲ್ಲಿ ವ್ಯಾಪಿಸಿಕೊಂಡವ ನೀನೇ.
ಹೌದು ಹೌದು.
ನೀನೇ ಮತ್ತೊಂದು ಮಾತು ಹೇಳಿದಿ, ದ್ರೋಣಾಚಾರ್ಯ ಬಗ್ಗೆ ಹೇಳಿದಿ.
ಏನ್ ಹೇಳಿದ್ರಿಪ್ಪ? ಹೌದಾ?
ಏನ್ ಹೇಳಿದಿ?
ದ್ರೋಣಾಚಾರ್ಯ ಬಗ್ಗೆ.
ದ್ರೋಣಾಚಾರ್ಯ ಮೂರು ಲೋಕ ಗಂಡ ಅನಿಸ್ಕೋಬೇಕಂದ್ರ ಅರ್ಜುನಗ ಮಾತು ಕೊಟ್ಟಿದ್ದ.
ಹೌದು ಹೌದು.
ಯಾರಂತೇಳಿ?
ಏನು ಕೊಟ್ಟಿದ?
ಶಬ್ದವೇದಿ ವಿದ್ಯೆ ಅರ್ಜುನಗೆ ಬಿಟ್ಟು ಇನ್ನಿತರ ಯಾರಿಗೆ ಕೊಡಂಗಿಲ್ಲ ಅಂತೇಳಿ ಮಾತು ಕೊಟ್ಟಿದ್ದ.
ಹೌದು ಹೌದು.
ಅಂದ್ರೆ ನಿನ್ನ ಗುರುವಿನಲ್ಲಿ ಇಂಥದೇ ಗುಣ ಒಂದಂಗ ಐತಲ್ಲ.
ಹಾ ಹಾ.
ಆ ಗುರು ಎಲ್ಲ ಶಿಷ್ಯರಿಗೆ ಸಮದೃಷ್ಟಿಯಲ್ಲಿ ನೋಡ್ಬೇಕವ.
ಇಂಥ ಗುಣನೇ. ದೇವ್ರ ಹ್ಯಾಂಗ ಎಲ್ಲರಿಗೆ ಸಮಭಾವ.
ದೇವರು ಎಲ್ಲರಿಗೆ ಸಮಭಾವದಲ್ಲೇ ಸೂಕ್ಷ್ಮ ರೂಪದಲ್ಲೇ ವ್ಯಾಪಿಸಿಕೊಂಡಾನ.
ಹೌದು.
ಅದರಂತೆ ಗುರು ತನ್ನ ದೃಷ್ಟಿದಿಂದ ಎಲ್ಲರಿಗೆ ಸಮದೃಷ್ಟಿದಿಂದ ನೋಡಬೇಕಾಗಿತ್ತು.
ಹೌದು.
ಒಬ್ಬನಿಗೆ ಹೆಚ್ಚು ಮಾಡ್ಯಾನ, ಒಬ್ಬನಿಗೆ ಕಮ್ಮಿ ಮಾಡ್ಯಾನ ಅಂದ್ರೆ ನಿನ್ನ ಗುರುವಿನಲ್ಲಿ ಭೇದ ಆದಂಗೈತಲ್ಲ.
ಹಾ, ಗುರುವಿನಲ್ಲಿ ಭೇದ ಅದ.
ಆ
ಭೇದ ಆದ.
ಆ ಅದಕ್ಕೆ ಹೇಳೋದದ ಮಹಾತ್ಮರು ಹೇಳ್ಯಾರ, ಜಗವು ಸುತ್ತಿರಬಹುದು ನಿನ್ನ ಮಾಯೆ, ನಿನಗೆ ಸುತ್ತಿರಬಹುದು ಎನ್ನ ಮನ ನೋಡ.
ಏನ್ ಹೇಳಿದ್ರು? ಹಾ ಹಾ ಹೌದು.
ಜಗಕ್ಕೆ ಬಲ್ಲಿದೆ ನೀನು, ನಿನಗೆ ಬಲ್ಲಿದೆ ನಾನು.
ಹೌದು. ಹೌದು ಹೌದು.
ಜಗವು ನಿನ್ನೊಳಗೆ, ನೀನು ಎನ್ನೊಳಗೆ.
ಹಾ ಹಾ ಹೌದು.
ಕರಿಯ ಕನ್ನಡಿಯಲ್ಲಿ ಅಡಗಿದಂತೆ ಎನ್ನೊಳಗೆ ಅಡಗಿಕೊಂಡೆ ಕೂಡಲ ಸಂಗಮ ದೇವ.
ಹೌದು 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 ಹೌದು. ಹೀಗಂದ್ರೆ ಏನ್ರಿಪ್ಪ?
ಜಗವು ಸುತ್ತಿರಬಹುದು ನಿನ್ನ ಮಾಯೆ. ಹೇ ಪರಮಾತ್ಮ ಚೈತನ್ಯ ರೂಪನಾದಂತ ಪರಮಾತ್ಮನೇ, ನಿನ್ನಿಂದ ಆದಿಮಾಯ ಹುಟ್ಟ್ಯಾಳ, ಅಕ್ಕಿನಿಂದ ಇಡೀ ಜಗತ್ತಿ ವ್ಯಾಪಿಸಿಕೊಂಡಾದ.
ಹಾ ಹಾ
ಹುಟ್ಟಬೇಕಂದ್ರ ಮೂಲ ಸೂತ್ರಧಾರಿನೇ ನೀ ಇದ್ದಿ.
ಹೌದು.
ಮೂಲ
ಸೂತ್ರಧಾರಿನೇ ಐತಿ.
ನೀ ಇದ್ದಿ.
ಹೌದು.
ಆದಿಮಾಯಾಗ ಹುಟ್ಟಿಸದವ ನೀನೇ.
ಹೌದು.
ಈ ಜಗಕ್ಕೆ ನೀ ಬಲ್ಲಾವಿದ್ದಿ, ಅನ್ನ ಹಾಕವ ನೀನೇ ಇದ್ದಿ, ರಕ್ಷಣೆ ಮಾಡವ ನೀನೇ ಇದ್ದಿ, ಸಂಹಾರ ಮಾಡವ ನೀನೇ ಇದ್ದಿ, ಹುಟ್ಟಿಸವ ನೀನೇ ಇದ್ದಿ.
ಹೌದು. ಹೌದು.
ಪರಮಾತ್ಮನೇ, ನಿನಗೆ ಬಲ್ಲಿದೆ ನಾನು.
ಹೌದು ಹೌದು.
ಇಡೀ ಜಗತ್ತೇ ನಿನ್ನೊಳಗದ,
ಇಡೀ ಜಗತ್ತನ್ನೇ ಹೌದು.
ನಿನ್ನೊಳಗದ. ನೀ ಎನ್ನೊಳಗಿದ್ದಿ. ಹ್ಯಾಂಗಿದ್ದಿ?
ಹ್ಯಾಂಗ್ರಿಪ್ಪ?
ಒಂದು ಅಂಗೈಯಟ್ಟಿ ಕನ್ನಡಿ ಕೈಯಾಗ ಹಿಡ್ರಿ, ಒಂದು ಆನೆ ನೋಡ್ರಿ ಎಟ್ಟು ದೊಡ್ಡದಿರ್ತದ.
ಹೌದು. ಹೌದು.
ಆನೆ ದೊಡ್ಡದದ.
ಹೌದು.
ಒಂದು ನಾಲ್ಕೈದು ಮಾರ ಮುಂದೆ ಆನೆ ಮುಂದೆ ನಾಲ್ಕೈದು ಮಾರ ಹೋಗಿ ಬರೇ ಹಿಂಗ ನಾವೊಂದು ಅಂಗೈಯಟ್ಟು ಕನ್ನಡಿ ಹಿಡ್ರಿ, ಇಡೀ ದೊಡ್ಡ ಆನೆ ಕನ್ನಡಿಯಾಗ ಅಡಕಾಗ್ಯದ.
ಹೌದು ಹೌದು.
ಇಡೀ ದೊಡ್ಡ ಆನೆ
ಕನ್ನಡಿ ಒಳಗೆ ಅಡಕಾಗ್ಯದ.
ಅದರಂತೆ ಪರಮಾತ್ಮನೇ ನಿನ್ನ ರೂಪ ನಿನ್ನ ಕೀರ್ತಿ ನಿಂದ ಎಟ್ಟು ಹೇಳಿದ್ರ ಕಮ್ಮದ. ನೀ ಆನೆ ಕನ್ನಡಿಯಾಗ ಹೆಂಗ ಅಡಕಾದ ಆಗ್ಯದಲ್ಲ, ಹಂಗ ನೀ ನನ್ನ ಒಳಗ ಆತ್ಮರೂಪದಿಂದ ಅಡಕಾಗಿದೆ ಅಂತ ಹೇಳ್ತಾರ.
ಹೌದು ಹೌದು.
ನೀ ಆತ್ಮರೂಪದಿಂದ ನನ್ನ ಒಳಗ ಅಡಕಾಗಿದಿ.
ಹೌದು.
ಅದಕ್ಕೆ ನಾನು ನಿನಗೆ ಕೆಲವು ಮಾತುಗಳು ಕೇಳಿದ ನಿನಗ.
ಹೌದು.
ತಳಪಾಯಿ ಹಚ್ಚಿ ಮಾತಾಡೋಣ, ನೀ ಹಿನಾನು ಟೆಂಗಿನಿ ಹರಿಯಾಡಿದಿ.
ಹೌದು.
ನೀ ನಾ ಏನು ಕೇಳಿದ? ಅಂಧಕಾರ ಶೂನ್ಯ, ದುಂಧಕಾರ ಶೂನ್ಯ, ನೀರ ನಿರಂಕಾರ ಶೂನ್ಯದೊಳಗ ಆದಿ ಪರಮಾತ್ಮ ಒಬ್ಬನೇ ಓಮನು ಶಬ್ದದಿಂದ ಹುಟ್ಟ್ಯಾನ.
ಹೌದು. ಹೌದು.
ಅವನಿಗೆ ಗುರು ಯಾರ ಅಂತೇಳಿ ಕೇಳಿದ ಹೇಳ್ದಿ? ಆ ಅವನಿಗೆ ಗುರು ಯಾರಂತ ಕೇಳಿದಿಲ್ಲ ನಿನಗ?
ಹೌದು. ಹಾ.
ಮತ್ತ ಅಲ್ಲಿ ಅಲ್ಲಿದಲ್ಲಿ ಇಟ್ಟಿ.
ಹೌದು ಹೌದು.
ಇದು ಬಿಡು, ಇನ್ನೊಂದು ಕೇಳ್ತ ನಿನಗ. ಬೆಂಕಿ ದೇವರ ತಯಾರು ಮಾಡ್ಯಾನ, ಗಾಳಿ ದೇವರಿಂದೇ ಹುಟ್ಟ್ಯಾದ, ಭೂಮಿ ದೇವರಿಂದೇ ಹುಟ್ಟ್ಯಾದ, ಆಕಾಶ ದೇವರಿಂದೇ ಹುಟ್ಟ್ಯಾದ, ನೀರು ದೇವರಿಂದೇ ಹುಟ್ಟ್ಯಾದ.
ಹೌದು.
ನಿನ್ನ ಗುರುವಿನಿಂದ ಏನು ಹುಟ್ಟ್ಯಾದ ಕೇಳಿದ, ನೀ ಏನು ಹೇಳ್ದಿ?
ಏನು ಇಲ್ಲಿ?
ಆ ಉದಾಹರಣೆ ಕೊಡ್ಬೇಕಾಗಿತ್ತಿಲ್ಲ.
ಹೌದು.
ಈ ವಿಷಯ ಮುರಿದು ಮಾತಾಡಿದ್ರೆ ಹೌದು ಹರಕತ್ತಿಲ್ಲ. ನನ್ನ ತಂಗಿ ನನ್ನ ತಕ್ಕ ಇವತ್ತು ಹುಜುತ್ ಹಾಕಿ ಹೇಳ್ತಿದ್ದನ.
ಹೌದು ಹೌದು.
ಅವೆಲ್ಲ ಅಲ್ಲೇ ಇಟ್ಟು ಸುಮ್ಮನೆ ಏನ್ರಿ ಹೇಳಿ ಗುರು ಬ್ರಹ್ಮ ಗುರು ವಿಷ್ಣು ಅಂದ್ರೆ ನಡೀತದ?
ನಡೆಯಂಗಿಲ್ಲ.
ಅದು ಯಾರಿಗೆ ಕೂನಿಲ್ಲೇನು?
ಹೌದಾ?
ಗುರುದೇವ ಮಹೇಶ ತಿಳಿ ಕರೆದಾರ ಅವನಿಗೆ, ಗುರುವಿನ ದೇವರ ಪರಮಾತ್ಮ ಅಂತ ಹೇಳಿ ಕರೆದಾರ.
ಹೌದಾ?
ಇದು ಗೊತ್ತಾಗ್ಬೇಕು ನಮಗ.
ಹೌದು ಹೌದು.
ಪರಮಾತ್ಮಗ ಬಿಟ್ಟು ಜಗತ್ತದಾಗ ಏನೂ ನಡೆಯಂಗಿಲ್ಲ. ದೇವರ ನಾನು ನಿನಗೆ ಏನು ಹೇಳಿದ? ದೇಹ ರಹಿತ ವರುಣ ರಹಿತ ರೂಪ ರಹಿತ ಇದ್ದವನಿಗೆ ದೇವರತೆ ಕರೆದಿದಿ.
ಹೌದು.
ನೀ ಅಂದಿದಿ ಸಗುಣ ಸಾಕಾರದೊಳಗ ಅವನೇ ಅದಾನ, ನಿರ್ಗುಣ ನಿರಾಕಾರದೊಳಗು ಅವನೇ ಅದಾನ ತಿಳಿದ.
ಜಗತ್ತದೊಳಗೆ ಎಲ್ಲಾ ಕಡೆ ತುಂಬಿಕೊಂಡಾನ.
ತುಂಬಿಕೊಂಡಾನ.
ಹೌದು.
ಅವನಿಗೆ ಬಿಟ್ಟು ಜಗತ್ತೇ ನಡೆದಿಲ್ಲ ತಂಗಿ, ನಡೆಯುವುದು ಇಲ್ಲ.
ಹೌದು ಹೌದು.
ಯಾಕ? ನಾವದ ಹೊಳಿಯದ, ಹೊಳಿಯದಲ್ಲ, ಹೊಳಿ ಮ್ಯಾಗ ಹಡಗಿರ್ತದ.
ಹೌದು. ಹೌದು. ಹೌದು.
ಎಲ್ಲ ಮಂದಿಗೆ ಕುಂಡಸ್ಕೊಂಡದ, ಎರಡು ಹುಟ್ಟು ತಗೊಂಡ ನಾ ಹೊಡ್ಯಾ ಹೊಡಿತಾನ ಹೋಗುತ್ತದ ಅದು.
ಹೌದು.
ಆ ನಾವ್ ಏನದ ನೋಡ್ರಿ, ಅದೇ ಪರಮಾತ್ಮನ ರೂಪ.
ಹೌದು.
ಜಗತ್ಯ ಸಂಸಾರ ನಡೆದಂಗ ನಡೀತದ, ಯಾವನಿಂದ ನಿಂತಿಲ್ಲ, ನಿಂದ್ರುದು ಇಲ್ಲಿದು.
ಹೌದು.
ಇದಕ್ಕೆ ಮೂಲ ಸೂತ್ರಧಾರಿ ಯಾರು?
ಪರಮಾತ್ಮನೇ ಅದಾನ.
ಪರಮಾತ್ಮನೇ ಅದಾನ.
ಹೌದು.
ಇನ್ನೊಂದು ಮಾತು ಕೇಳಿದಿನಿ, ನಿನ್ನ ದೇವರುಗಳು ಅಳತಾವ ಯಾಕಂದಿ?
ಹಾ ಹಾ ಹಾ.
ಹಾ, ಇದು ಕೇಳಿದಿಲ್ಲ.
ಹೌದು.
ರಾಮ ತ್ರಿಕಾಲ ಜ್ಞಾನಿ ಇದ್ದಂದ್ರ ಹೆಂಡತಿ ಕಾಲಾಗ ಯಾಕ ಆತ್ತ ಇಲ್ಲೇ ನನ್ನ ಹೆಂಡತಿ ಅದಾಳತ್ತೇಳಿ ಯಾಕೆ ಗೊತ್ತಾಗಲಿಲ್ಲ?
ಹೌದು ಹೌದು.
ಏ ತಂಗಿ, ಪ್ರಭು ರಾಮಚಂದ್ರ ತ್ರಿಕಾಲ ಜ್ಞಾನಿ ಇದ್ದುದೇ ಖರೆ.
ಹೌದಾ?
ರಾವಣ ರಾಮನ ಹೆಂಡತಿಗೆ ವೈದ್ಯ ಇಲ್ಲ ತಂಗಿ, ನನ್ನ ವಾದದಿದು.
ಹಾ ಹಾ.
ಸೀತನ ಮಾಯಾಗ ಒಯ್ದ, ಸೀತನ ಛಾಯೆ ಏನದ ನೋಡು, ಮಾಯಾದ ಸೀತಾಗ ರಾವಣ ಒಯ್ದನ, ತನ್ನ ಹೆಂಡತಿಗೆ ಅಗ್ನಿಕುಂಡದಾಗ ಇಟ್ಟನ.
ಹೌದು ಹೌದು.
ಇದೆಲ್ಲ ಒಂದು ಮಾಯಾದ ಆಟ ಮಾಡ್ದವನೇ ರಾಮಪ್ರಭುವನ.
ಹೌದು ಹೌದು.
ಅವನಿಗೆ ಗೊತ್ತಿದ್ದಿತ್ತಲ್ಲ ಇದು ನಾಟಕ ಮಾಡ್ಯಾರ.
ಸೃಷ್ಟಿಕರ್ತ ಪರಮಾತ್ಮನೇ ಅವನೇ ಅದಾನ.
ಅವನೇ ದಾನ.
ಹೌದು.
ರಾವಣ ಸಂಹಾರ ಮಾಡೋದಿತ್ತು.
ಹೌದು.
ಜಗತ್ತದಾಗ ಅಧರ್ಮದಿಂದ ನಡ್ಲಿಗತ್ತಿದ ರಾವಣ ಅವನಿಗೆ ಮರ್ದನ ಮಾಡೋದಿತ್ತು. ಇದು ಒಂದು ಪಾತ್ರ ಮಾಡ್ಯಾನವ.
ಹೌದು.
ತನ್ನ ಈ ನಿಜವಾದ ಹೆಂಡತಿಗೆ ಅಗ್ನಿಕುಂಡದಾಗಿಟ್ಟಾನ.
ಹೌದು.
ಮಾಯಾದ ಸೀತಾಗ ನಿರ್ಮಾಣ ಮಾಡಿಬಿಟ್ಟ. ಆ ಸೀತಾಗ ತಗೊಂಡು ಒಯ್ದಾನ ರಾವಣ. ರಾವಣ ಸೀತಾಗ ಒಯ್ಯ ಕೋತಿಲ್ಲ.
ಹಾ ಹಾ.
ರಾವಣ
ಸೀತಾ ಹೋಯಕ್ ಹೋತ ಆದಿತ್ಯನೇ ಇವರಿಗೆ.
ಆಗಲ್ಲ ತಂಗಿ. ಯಾಕ? ಸೀತಾ ಭೂಮಿ ತೂಕದ ಕೆದಾಳ.
ಹೌದಾ?
ಸೀತಾಗ ರಾವಣ ಹೊಡೆದು ಗೆದ್ದು ತಂದ ಬಳಕ ರಾಮ ಹುಚ್ಚ ತಿಳಿದಿದ್ ಯಾನು ಹೊಳ್ಳೆ ಅಗ್ನಿ ಪರೀಕ್ಷೆ ಯಾಕ ಮಾಡ್ದ? ಮಾಯದ ಸೀತಾಗ ಅಗ್ನ್ಯಾಗ ಬಿಟ್ಟು ತನ್ನ ಹೆಂಡತಿಗೆ ಹೊರಗೆ ತೆಗೆದಿತ್ತು. ಇದು ರಾಮನ ಆಟದ.
ಹೌದು ಹೌದು.
ಯಾರ್ದದ?
ರಾಮದೇವ್ರದು.
ಜಗತ್ತದ ಒಡಿಯಾನವ.
ಹೌದು.
ಅವ ಈ ಅವನಲ್ಲಿದ್ದ ತಾಕತ್ತ ಗುರುವಿನಲ್ಲಿ ಇಲ್ಲ.
ಹೌದು ಹೌದು.
ಗುರು ನೀನೇ ಹೇಳದಿ ಏನಂತೇಳಿ?
ಏನ್ ಹೇಳಿದ್ರಿಪ್ಪ?
ರೋಡ್ ಮ್ಯಾಗ ಇದ್ದಂತ ಕಿಲೋಮೀಟರ್ ಕಲ್ಲದಾನ ಖರೆ ಒಯ್ದು ಅವ ಒಯ್ದು ಬಿಟ್ಟಾನ, ಬರೇ ತೋರ್ಸ್ಯಾನವ.
ಹಾ ಹಾ. ಅವ ಎಲ್ಲಿ ಹೋಗಲ್ಲ, ಇದ್ದ ಜನಾಗೆ ಇರ್ತಾನ.
ಹಂಗ ನಿನ್ನ ಗುರು ಸುಮ್ಮ ತೋರ್ಸಲು ಕಟ್ಟ್ಯಾನ. ಹೋಗವ್ರ ನಾವೇ, ಮುಕ್ತಿಗೆ ಮುಟ್ಟವ್ರ ನಾವೇ, ದೇವ್ರ ಕಾಣವ್ರ ನಾವೇ, ಎಲ್ಲ ನೋವು ಮಾಡ್ಬೇಕಾಗ್ಯದ.
ಹೌದು. ಹೌದಾ?
ಅದೇ ಕಿಲೋಮೀಟರ್ ಕಲ್ಲಿನ ಮ್ಯಾಗ ನಾಯಿ ಕಾಲೆತ್ತಿ ಉಚ್ಚಿ ಹೋಯ್ತದಲ್ಲ, ಅದೇ ಹೆಂಗೆ ಮಾಡೋದು?
ಏ ನಡೀತದದು.
ಖರೇನ ಸುಳ್ರಿ?
ಹೌದು.
ಇದು ತಪ್ಪು ತಿಳ್ಕೊಬೇಡ ತಂಗಿ, ಇದು ಸತ್ಯ ಮಾತು ಹೇಳ್ತೀನಿ ನಿನಗ.
ಹೌದು.
ಇದು ತಪ್ಪು ತಿಳ್ಲಿಕ್ಕೆ ಹೋಗಬೇಡ.
ಹೌದು.
ನೀ ಹೇಳ್ದಿ ಗುಡಿ ಒಳಗ ಇಲ್ಲ ಗದಿಗೆ ಮ್ಯಾಗ ಕರಿಕಲ್ಲ.
ಹೌದು ಹೌದು.
ಏನು
ಗುಡಿ ಒಳಗಿಲ್ಲ, ಗದ್ಗಿ ಮ್ಯಾಗ ಕರೀಕಲ್ಲ.
ಸುಳ್ಳೆ ನಮಗೂಡ ವಾದ ಹಾಕೋದಿಲ್ಲ, ಎಲ್ಲಿ ಹಾನ ಹೇಳೋ ನಿನ್ನ ಮನಿ ದೇವರ.
ಹೌದು ಹೌದು.
ತಂಗಿ, ಇದಕ್ಕೆ ಹೊಳ್ಳಿ ಮಾತು ಕೊಡುತ್ತ ಕೇಳು.
ಹೌದು ಹೌದು.
ಹಾ, ದೇವರ ಹಾನಂತ
ದೇವ್ರ ಹಾನಂತೈತಿ ತಮ್ಮ ನಿನ್ನ ಶರೀರ, ಅವನಿಲ್ದೆ ನಡೆದಾದ ನಿನ್ನ ಸಂಸಾರ. ಕುಂತ ತಿರುಗ್ತಿ ಮಾರುತಿ ಕಾರ, ಮಂದ ಕೂತು ಹರಿತಿ ಆಚಾರ.
ಒಂದು ಕ್ಲೋಸರ, ಒಂದು ಮಾರುತಿ ಕಾರ, ಒಂದು ಟೂ ವೀಲರ್, ಇವೆಲ್ಲ ನಿನ್ನಲ್ಲಿ ಯಾವೇ.
ಹಾ ಹಾ.
ಹಾ, ಹ್ಯಾಂಗ?
ಕುಂತ ತಿರುಗ್ತಿ ಮಾರುತಿ ಕಾರ, ಮಂದ ಕೂತು ಹರಿತಿ ಆಚಾರ.
ಹೌದು
ತುಂಬಿಕೊಂಡನೋ ಜಗ ಎಲ್ಲ, ತುಂಬಿಕೊಂಡನೋ ಜಗ ಎಲ್ಲ, ಇಲ್ಲಿ ಹಾನ ನೋಡೋ ನನ್ನ ಮನಿ ದೇವರ.
ಹೌದು.
ಇಲ್ಲಿ ಹಾನ ನೋಡೋ ನನ್ನ ಮನಿ ದೇವರ.
ಅದಕ್ಕ ಸಂತ ತುಕಾರಾಮ ಮಹಾರಾಜರು ಹೇಳ್ತಾರ, ಸಂತ ಶಿರೋಮಣಿ ತಿಳಿ ಕರೆದಾರವರಿಗೆ ಮಹಾರಾಷ್ಟ್ರದ ಸಂತರು
ಹೌದು ಹೌದು. ಏನ್ ಹೇಳ್ದರಿಪ್ಪ?
ಗಾತಾದಾಗ ಒಂದು ಮಾತು ಹೇಳ್ಯಾರ, ಅಸೋ ಭಗವತ ಪ್ರಾಪ್ತಿ ವಿನ ಕರಿ ಸಂಸಾರಾಚೆ ಕ್ಷೀಣ ತ್ಯಾ ಮುರುಖಾಚಿ ಮುಖಾವಲೋಕನ ಕರುಚನಯತ್.
ಹಾ ಹಾ. ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಬಳಕ ಯಾವನ ಮುಖದಿಂದ ಭಗವಂತನ ವಾಣಿ ಭಗವಂತನ ನಾಮ ಬರಂಗಿಲ್ಲ ಅಂತ ಶತಮೂರ್ಖನ ಮುಖ ನೋಡಬಾರ್ದ ಹೇಳ್ಯಾರ ತಂಗಿ.
ಹೌದು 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 ಹೌದು.
ಆ
ಅಂತ ಶತ್ಮೂರ್ಖನ್ ಮುಖ ನೋಡ್ಬಾರ್ದಂದ್ರು.
ಯಾಕ ಇವ ಬರಾಗ ತಾಯಿ ಗರ್ಭದಾಗಿ ಮಾತ ಕೊಟ್ಟಾನ.
ಹೌದಾ?
ಏನಂತೇಳಿ?
ಏನು ಕೊಟ್ಟ?
ರಕ್ತ ಮಾಂಸ ಚೀಲಿನಿಂದ ಅವ ನನಗ ಹೊರಗೆ ಹಾಕು, ಈ ಜನ್ಮ ಇರುತ್ತನ ನಿನ್ನ ನಾಮ ನುಡಿತ ಹೇಳ್ಯಾನ.
ಹೌದು ಹೌದು.
ಗುರುವಿಗೆ ಮಾತು ಕೊಟ್ಟಿಲ್ಲ, ದೇವರಿಗೆ ಮಾತು ಕೊಟ್ಟಾನ.
ಹೌದು
ಗುರು ಕ್ಷಣಾರದೊಳಗ ಭೇದ ಭೇದದವದಾನ, ದೇವರ ಭೇದ ರಹಿತದಾನ.
ಹೌದಾ? ಯಾವಾಗ ಕೈ ಬಿಡ್ತಾರೆ ಹೇಳಕ್ ಬರೋದಿಲ್ಲ ಗುರುಗಳು.
ಗುರುವಿನ ಭಾವ ದ್ವೈತದ, ದೇವರ ಭಾವ ಅದ್ವೈತದ.
ಹೌದಾ?
ದೇವರ ಭಾವ ಅದಕ್ಕೆ ಹೇಳುದದ, ಮಾತ ಬಲ್ಲಾತನು ಜಾಣನಲ್ಲ, ಜಾಣನು ಜಾಣನು ಆತನ ಜಾಣನು, ಲಿಂಗ ನೆರೆ ನೆಂಬಿದಾತನು ಜಾಣನು ಅಂತ ಹೇಳ್ತಾರ ಮಹಾತ್ಮರು.
ಅದ್ವೈತದ. ಹೌದು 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 ಹೌದು. ಹೀಗಂದ್ರೆ ಏನ್ರಿಪ್ಪ?
ಬರೇ ನಾಲ್ಕು ಬ್ರಹ್ಮಜ್ಞಾನ ಹೇಳ್ದವ ಗುರುವಿಗೆ ಜಾಣ ತಿಳಿ ಕರೆದಿಲ್ಲ.
ಹೌದು.
ಯಾವ ನಿಸ್ವಾರ್ಥದಿಂದ ಭಗವಂತಗ ನಂಬ್ಯಾನ ಅವ ಜಗತ್ತದಾಗ ದೊಡ್ಡವ ತಿಳಿ ಕರೆದಾರ.
ಹೌದು ಹೌದು.
ಮತ್ತ ನಮ್ಮ ದೇವರ ಕೀರ್ತಿ ದೊಡ್ಡದಂದಂಗ ಐತಲ್ಲ.
ಹೌದಾ?
ಅದಕ್ಕೆ ನಾಲ್ಕು ನೋಡಿ ಸತ್ಯ ಸುಂದರ ಚಾಲ ಹಾಡಿ ಇನ್ನೊಂದು ಪದ ಹಾಡೋದದ. ಶಾಂತ ರೀತಿಯಿಂದ ಕೂತು ಕೇಳಬೇಕೈತಿ ತಮ್ಮಲ್ಲಿ ಕಳಕಳಿ ವಿನಂತಿ ಅದ. ಅಂಶದ ಮುತ್ತಿನ ಸಿದ್ಧಡಿಗೆ ಒಂದು ಮಾತು ಕೇಳ್ಯಾರ, ನಾನು ಒಂದು ಕೇಳಿದ ಆ ವಿಷಯ ಈ ಪದ್ಯ ಆದ ಬಳಿಕ ಕೇಳೋದದ. ಶಾಂತ ರೀತಿಯಿಂದ ಕೂತು ಕೇಳಬೇಕೈತಿ ಕಳಕಳಿ ವಿನಂತಿ.
ಆಗ್ಲಿ ಅಪ್ಪ ಗುರುವೆ.
ಗುರುವೇ ಆಲಿ.
ಶಿವನ ನಾಟಕ
ಏನಾತು?
ತೆರೆದು ಪಾಠಕ.